ಇವತ್ತು ಭಾಷಣ ಬರ್ತಾ ಇದ್ವಿ ಇವತ್ತು ಸೂತ್ಕದ ಮನೆ ಸಾವಿಗೆ ಬರೋಂಗಾಯಿತು ಬಹಳ ತುಂಬ ನೋವಾಗಿದೆ ಇಡೀ ದೇಶಕ್ಕೆ ತುಂಬ ನೋವಾಗಿರುವಂತಹ ಒಂದು ವಿಚಾರ ದಯವಿಟ್ಟು ನಾನೊಂದು ಮಾತು ಕೇಳ್ಕೊಳ್ತೇನೆ ಏನು ನಮ್ಮ ಪಿ ಎಸ್ ಪ್ರಹ್ಲಾದ್ ಜೋಶಿ ಅವ್ರಿಗೆ ಸರ್ ನೀವು ಭಕ್ತ ಪ್ರಹ್ಲಾದ ಅಥವಾ ಬಾಲ ಪ್ರಹ್ಲಾದ ಅಲ್ಲ ಸರ್ ಉಗ್ರ ನರಸಿಂಹ ಆಗಬೇಕಾಗ್ತದೆ ಸಮ್ಟೈಮ್ಸ್ ಇಲ್ಲಾಂದರೆ ಹಿರಣ್ಯ ಕಶಿಪು ತರದವ್ರು ಬಲಿ ಹಾಕಿಬಿಡ್ತಾರೆ ದಯವಿಟ್ಟು ಹತ್ತು ವರ್ಷ ಅಧಿಕಾರ ಕೊಟ್ಟಿದ್ದಾರೆ ಸಾಧ್ಯವಾದರೆ ಒಂದು ಟೈಟ್ ಕಾನೂನ ತಗೊಂಬಂದಿ ಇಂಥದ್ದು ಯಾವುದೇ ಕಾರಣಕ್ಕೂ ಆಗಬಾರ್ದು ಬಹಳಷ್ಟು ಆಮೇಲೆ ಎರಡನೇದು ನಮ್ಮ ಎಲ್ಲ ಮುಖಂಡರು ಬಹಳಷ್ಟು ಕಡೆ ಅವ್ರಿಗೆ ಅಂತ ಹೇಳಿ ನಾನು ನಿಮ್ಗೆ ಹೇಳೋಷ್ಟು ದೊಡ್ಡವನ್ನಲ್ಲ ಸರ್ ಬಹಳ ಸಣ್ಣ ಹುಡುಗ ನಾನು ಚಿಕ್ಕವರು ನನಗೆ ನಿಮ್ಮಷ್ಟು ಅನುಭವ ಇಲ್ಲ ಸ್ಟೇಟ್ಮೆಂಟ್ ಮಾಡಿ ಸರ್ ನೋಡಿ ಮಾಡಿ ಹೇಳಿ ಸರ್ ಯಾಕೆಂದರೆ ತುಂಬ ನೋವಾಗಿರುತ್ತೆ ಈ ಸಮಯದಲ್ಲಿ ನೀವು ಹೇಳೋ ಹೇಳಿಕೆಗಳು ತುಂಬ ಹರ್ಟ್ ಆಗುತ್ತೆ ದಯವಿಟ್ಟು ತಾವು ಉನ್ನತ ಹುದ್ದೆಯಲ್ಲಿರ್ತೀರ ನಿಮ್ಗೆಲ್ರಿಗೂ ಹೇಳೋ ಅಷ್ಟು ದೊಡ್ಡವನಲ್ಲ ಅಷ್ಟು ತಿಳವಳಿಕೆ ನನಗಿಲ್ಲ ದಯವಿಟ್ಟು ಹಂಗೆಲ್ಲ ಹರ್ಟ್ ಮಾಡಬೇಡಿ ಅವ್ರಿಗೆ ಆ ಕುಟುಂಬ ತುಂಬ ಆಲ್ರೆಡಿ ನೋವಾಗಿದೆ ಎರಡನೇದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ತ್ವರಿತಗತಿ ನ್ಯಾಯಾಲಯದಲ್ಲಿ ಕೋರ್ಟ್ ನಿಮ್ಮ ಕೋರ್ಟಲ್ಲಿ ಕೇಸ್ ಇಮಿಡಿಯೇಟ್ ಸಾಲ್ವ್ ಆದರೆ ಅವ್ರಿಗೊಂದಷ್ಟು ನ್ಯಾಯ ಸಿಗುತ್ತೆ ಅವ್ರ ತಾಯಿ ಸ್ಟೇಟ್ಮೆಂಟ್ ನಾನು ನೋಡ್ತಾ ಇದ್ದೆ ನನ್ ಹುಡ್ಗ ರೀ ಏನೋ ಪಾಪ ಚೂರು ಹಿಂಗ್ಬಿಟ್ಟಿದ ಅದು ಇನ್ಸಿಡೆಂಟ್ ಇದು ಅಚಾನಕ್ಕಾಗಿ ಆಗಿ ಮಾಡಿದ್ರೆ ಸಲ ಚುಚ್ಚಿದಾನೆ ಬಲವಂತ ಕೊಲೆ ಮಾಡಬೇಕು ಅಂತ ಬಂದಾಗ ಮಾತ್ರ ಇಪ್ಪತ್ತೈದರಿಂದ ಇಪ್ಪತ್ತೇಳು ಸೆಕೆಂಡ್ಲಿ ಒಂಬತ್ತು ಸಲ ಚುಚ್ಚ ಸಾಧ್ಯ ಅಚಾನಕ್ಕಾಗಿ ನೋಡಿದ್ರೆ ಒಂದ್ಸಲ ಇಂಟೆನ್ಶನ್ಲಿ ಅಲ್ಲ ಸುಮ್ಮನೆ ಕಾಟಾಚಾರಕ್ಕೆ ಒಂದು ಏನು ಕೊಡ್ರೆ ಹೋಗ್ತಾ ಇದ್ರು ಸಲ ಕೊಡ್ತ ಚುಚ್ಬಿಡ್ಬೋದಾಯ್ತು ಬದುಕೋತಾ ಇದ್ರು ಈತ ಒಂಬತ್ತು ಸಲ ಚುಚ್ಚಿದಾನೆ ಅವ್ರ ತಾಯಿ ಬಂದು ಹೇಳ್ತಾರೆ ನನ್ನ ಮಗ ಅಂತವ್ ಪಾಪ ಅವ್ನು ಹಿಂಗ ಆಗ್ಬಿಟ್ಟಾನೆ ಅವಳೇ ಅವ್ನು ಹಿಂದೆ ಬಿದ್ದಿದ್ದು ಅಂತ ಕೂಡ ಮೊನ್ನೆ ಸ್ಟೇಟ್ಮೆಂಟ್ ಇವನು ಇವ್ರ ಮಗ ಸಲ್ಮಾನ್ ಖಾನ್ ಇವನು ಇಡೀ ಇಂಡಸ್ಟ್ರಿ ಎಲ್ಲರೂ ಕೂತ್ಕೊಂಡು ಹಿಂಗೆ ಇದೆಲ್ಲ ಸ್ಟೇಟ್ಮೆಂಟ್ಗಳು ಕೊಡಬಾರ್ದು ಎರಡನೇದು ಮುಸ್ಲಿಮರ ಅವರಿಗೆ ನಿಮ್ಮ ಬದುಕು ಹಾಕಿದೆ ಇದು ನಿಮ್ಮ ದೇಶ ಕೂಡ ಹೌದು ನೀವು ಬದುಕಿ ಸಂವಿಧಾನ ನಿಮಗೆಲ್ಲ ಕೊಟ್ಟಿದೆ ನಿಮ್ಮನ್ನು ಮದುವೆ ಮಾಡ್ಕೊಂಡು ನೀವು ಚೆನ್ನಾಗಿರಲಿ ನಿಮ್ಗೆ ಯಾಕೆ ರೀ ನಿಮ್ಗೆ ಒಂಚೂರು ಕಾಮನ್ ಸೆನ್ಸ್ ಅನ್ನೋದಿದ್ರೆ ಇಂಥ ಅಯೋಗ್ಯರನ್ನ ಮಟ್ಟ ಹಾಕಿ ನಾನು ಹೇಳ್ತಾ ಇರೋದು ನಿಮಿಷ ಅಯೋಗ್ಯರಿಗೆ ಒಂದು ಚೂರಾದರೂ ಕಾಮನ್ ಸೆನ್ಸ್ ಇದ್ದರೆ ಅವ್ರ ಪೇರೆಂಟ್ಸ್ಗೆ ನನ್ನ ಪೇರೆಂಟ್ಸ್ಗೆ ಹೇಳ್ತಾಯಿರೋದು ಅವ್ರ ಪರ ವಕಾಲತ್ ವಹಿಸೋದು ನೆನಸ್ಕೊಳ್ಳಿ ಇಂಥದ್ದು ಯಾವುದೇ ಕಾರಣಕ್ಕೂ ಒಕಾಲತ್ ವಹಿಸ್ಬಾರ್ದು ಮುಸ್ಲಿಮರ್ ನಾನೇ ಹೇಳೋದ್ರೆ ನಿಮ್ಮ ಧರ್ಮದವ್ರು ನೀವು ಮದುವೆ ಮಾಡ್ಕೊಂಡು ಚೆನ್ನಾಗಿರಿ ನಿಮ್ಗೆ ಯಾಕೆ ಬೇಕು ಹಿಂದೂ ಹುಡುಗಿರ ಸಹವಾಸ ಹಿಂದೂಗಳ ಸಹವಾಸ ನಿಮ್ಗೆ ಯಾಕೆ ಬೇಕು ದಯವಿಟ್ಟು ಇದೆಲ್ಲ ಆಗಬಾರ್ದು ನಿಮ್ಮವ್ರದ್ದೆನಿದೆ ನೋಡ್ಕೊಂಡು ನೀವು ಚೆನ್ನಾಗಿರಿ ಇವೆಲ್ಲ ಮಾಡೋದೆಲ್ಲ ಚೆನ್ನಾಗಿರಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ ಯಾವುದು ಈ ಥರ ಆಗಬಾರ್ದು ಅಂತ ಏನು ಕೇಳೋದಿಲ್ಲ